ನವೆಂಬರ್ ಹತ್ತೊಂಬತ್ತನೇ ತಾರೀಕು ಒಂದು ಅನ್ವಾಂಟೆಡ್ ಇನ್ಸಿಡೆಂಟ್ ನಡೀತು ನಾನು ಯಾರು ತಪ್ಪು ಯಾರು ಸರಿ ಸರಿ ಅಂತ ವಿಶ್ಲೇಷಣೆ ಮಾಡೋಕ್ಕೆ ನಾನು ಬಯಸೋದಿಲ್ಲ ಅವತ್ತು ಘಟನೆ ನಡೆದ ಸಂದರ್ಭದಲ್ಲಿ ನಾನು ಸಂಕಲ್ಪ ಮಾಡಿದ್ದೆ ಅವತ್ತು ರಾತ್ರಿ ಮಧ್ಯರಾತ್ರಿ ಸವದತ್ತಿಗೆ ಕರ್ಕೊಂಡು ಹೋದಾಗ ಆ ಬೋರ್ಡ್ ಮೇಲೆ ಗೊತ್ತಾಯ್ತು ನನಗೆ ಸವದತ್ತಿಯಲ್ಲೂ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತೇಳಿ ಆಗ ಮನಸ್ಸಿನಲ್ಲಿ ತಾಯಿಯ ಸಂಕಲ್ಪ ಮಾಡಿಕೊಂಡು ಪ್ರಾರ್ಥನೆ ಮಾಡಿಕೊಂಡಿದ್ದೆ ಅದರಂತೆ ಇವತ್ತು ಕುಟುಂಬ ಸಮೇತ ಬಂದು ನೆನ್ನೆ ತಾಯಿ ದರ್ಶನ ಮಾಡಿ ಹರಕೆ ತೀರಿಸಿದ್ದೇವೆ ಇವತ್ತು ದಕ್ಷಿಣ ಕಾಶಿಯಂತ ಪ್ರಖ್ಯಾತ ಆಗಿರ್ತಕ್ಕಂಥ ಕಪಿಲೇಶ್ವರ ಮಂದಿರಕ್ಕೆ ಬೆಳಗ್ಗೆ ಪರಮೇಶ್ವರನಿಗೆ ಜಲಾಭಿಷೇಕ ನೆರವೇರಿಸಿ ಪೂಜೆಯನ್ನು ಪೂರ್ಣಗೊಳಿಸಿದ್ದೇವೆ ನಮ್ಮ ವಕೀಲರು ಅವತ್ತು ನೂರಾರು ಜನ ವಕೀಲರು ವಾಲಂಟಿಯರಾಗಿ ಆಗಿ ನಮ್ಮ ಕೇಸಿನ ಪರವಾಗಿ ವಕಾಲತ್ ವಹಿಸಿ ಪ್ರೀತಿಪೂರ್ವಕವಾದ ಬೆಂಬ ಬೆಂಬಲವನ್ನು ವ್ಯಕ್ತಪಡಿಸಿದರು ಅವರಿಗೊಂದು ಕೃತಜ್ಞತೆ ಹೇಳೋದು ನನ್ನ ಕರ್ತವ್ಯ ಅವರಿಗೊಂದು ಧನ್ಯವಾದ ಹೇಳಬೇಕು ಫೋನ್ನಲ್ಲಿ ಮಾತಾಡಿದ್ದೆ ಕೆಲವು ಹಿರಿಯರ ಜೊತೆಯಲ್ಲಿ ಧನ್ಯವಾದ ಹೇಳಬೇಕು ಅನ್ನೋದು ಮತ್ತು ಕಾರ್ಯಕರ್ತರಿಗೊಂದು ಧನ್ಯವಾದ ಹೇಳಬೇಕು ಅಂತ ಬಂದಿದ್ದೇನೆ ಅದಕ್ಕಿಂತ ಬಿಟ್ಟು ಇನ್ನೇನು ವಿಶೇಷವಾಗಿರುವಂಥ ಉದ್ದೇಶ ಇಲ್ಲ ಬೆನ್ನೆಲುಬಾಗಿ ನಿಂತ ರಾಜ್ಯದ ಜನ ಕಾರ್ಯಕರ್ತರು ವಕೀಲರ ತಂಡ ಮತ್ತು ಮಾಧ್ಯಮ ತಮ್ಮೆಲ್ಲರಿಗೂ ನಾನು ವಿಶೇಷವಾಗಿರೋ ಧನ್ಯವಾದಗಳನ್ನು ಸಲ್ಲಿಸ್ತೇನೆ ಮತ್ತು ಸುಧಾರಿಸ್ಕೊಳ್ಳೋದು ಪ್ರತಿ ವ್ಯಕ್ತಿ ಬೆಳೆಯುವಂಥ ವ್ಯಕ್ತಿ ಮಾಡಬೇಕಾದ ಕೆಲಸ ನಾನು ಕೂಡ ನನ್ನ ನನ್ನೊಳಗಿನ ದೋಷಗಳನ್ನು ತಿದ್ಕೊಳ್ಳುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮುಂದುವರಿಸ್ತೇನೆ ನಾನು ಅದರ ವಿಶ್ಲೇಷಣೆಗೆ ಹೋಗೋಲ್ಲ ಈಗ ಕೆ ಕೋರ್ಟು ಕೇಸು ಕೇಸ್ ಕೋರ್ಟ್ ಮುಂದೆ ಇದೆ ಎಥಿಕ್ಸ್ ಕಮಿಟಿ ಮುಂದೆ ಇದೆ ಅದನ್ನು ನಾನಿಲ್ಲಿ ವಿಶ್ಲೇಷಣೆ ಮಾಡೋಕ್ಕೆ ನಾನು ಹೋಗೋಲ್ಲ ಸರಿ ತಪ್ಪುಗಳನ್ನು ಈಗ ಅವತ್ತು ಸಭಾಪತಿಗಳು ರೂಲಿಂಗ್ ಕೊಡ್ಬೇಕಾದ್ರೆ ಒಂದು ಮಾತು ಹೇಳಿದರು ಯಾರ್ಯಾರು ಏನೇನು ತಪ್ಪು ಮಾಡಿದ್ದೀರಿ ಅನ್ನೋದು ಅವರವ್ರ ಅಂತರಂಗಕ್ಕೆ ಗೊತ್ತು ಅಂತ ನಾನು ನಾನು ನನ್ನ ಅಂತರಂಗಕ್ಕೆ ನನ್ನ ಸರಿ ಏನು ತಪ್ಪೇನು ಅಂತ ನನ್ನ ಅಂತರಂಗಕ್ಕೆ ಗೊತ್ತು ಹಾಗೆ ಉಳಿದವರು ಕೂಡ ಅವರ ಅಂತರಂಗವನ್ನು ಪ್ರಶ್ನೆ ಮಾಡ್ಕೊಳ್ಳಲಿ ಅವ್ರದ್ದೇನು ಸರಿ ಅವ್ರ ತಪ್ಪು ಅನ್ನೋದು ನಿಮಗೆ ನಿಮ್ಗೇನಂದರೆ ನೀವು ಯಾವ ರೀತಿ ಬೇಕಾದರೂ ನೀವು ಪರಿಭಾವಿಸ್ಬೋದು ನಾನು ಅದರ ಬಗ್ಗೆ ನಾನು ವಿಶ್ಲೇಷಣೆ ಮಾಡೋಕ್ಕೋಗಲ್ಲ ಯಾಕೆಂದರೆ ಅದು ಈಗಾಗಲೇ ನ್ಯಾಯಾಲಯದ ಮುಂದೆ ಆ ಪ್ರಕರಣ ಇದೆ